ನಮಸ್ಕಾರ ವೀಕ್ಷಕರೇ, ಈ ದಿನ ಮತ್ತೊಂದು ಕವನವನ್ನ ವಾಚನ ಮಾಡುವುದರ ಮೂಲಕ ತಮ್ಮನ್ನ ಭೇಟಿಯಾಗ್ತಾ ಇದ್ದೀನಿ. ಒಬ್ಬ ಕವಿ ತನ್ನ ಭಾವನೆಗಳ ತುಮುಲಗಳ ಏರಿಳಿತಗಳನ್ನು ಅರಿಯುವುದರ ಜೊತೆಗೆ ಸಹೃದಯನ ಭಾವನೆಗಳನ್ನು ಅರಿತು ಕಾವ್ಯ ರಚನೆ ಮಾಡಬೇಕಾಗುತ್ತದೆ ಅಲ್ವಾ? ಅಂದಾಗ ಮಾತ್ರ ಕಾವ್ಯ ಬೋರ್ಗರೆದು ಸಾಗುತ್ತದೆ. ಹೌದು ವೀಕ್ಷಕರೇ, ಈ ದಿನ ನಾನು ವಾಚನ ಮಾಡುವ ಕವನದ ಶೀರ್ಷಿಕೆ ಬಿಂಬ ಪ್ರತಿಬಿಂಬ. ನಾನೇ ಕವನವಾಗಿರುವೆ, ನಾನೇ ಕವನವಾಗಿರುವೆ, ಬೇರೊಬ್ಬರ ಭಾವಸ್ಪಂದನೆಯೇ ಕವನವಾಗಿದೆ, ಬೇರೊಬ್ಬರ ಭಾವಸ್ಪಂದನೆಯೇ ಕವನವಾಗಿದೆ. ನಾನು ಸಹೃದಯಿಗಳು ಬೇರೆಯಲ್ಲ, ನಾನು ಸಹೃದಯಿಗಳು ಬೇರೆಯಲ್ಲ. ಕಾವ್ಯ ಕನ್ನಿಕೆ ಜನಿಸಿದಾಗ, ಕಾವ್ಯ ಕನ್ನಿಕೆ ಜನಿಸಿದಾಗ ಸಹೃದಯಿಗಳ ಸುಖ ದುಃಖ ನೋವು ನಲಿವುಗಳ ಭಾವ ಸ್ಪಂದನೆಯೇ ಕವನವಾಗಿದೆ, ಕವನವಾಗಿದೆ. ಅಂತರಂಗದ ಭಾವಗಳೇ ಬಿಂಬ ಪ್ರತಿಬಿಂಬವಾಗಿ, ನನ್ನಂತರಂಗದ ಭಾವಗಳೇ ಬಿಂಬ ಪ್ರತಿಬಿಂಬವಾಗಿ ಕಾವ್ಯ ಕನ್ನಿಕೆಯಲ್ಲಿ ಬೋರ್ಗರೆದು ಸಾಗುತ್ತಲಿವೆ, ಕಾವ್ಯ ಕನ್ನಿಕೆಯಲ್ಲಿ ಬೋರ್ಗರೆದು ಸಾಗುತ್ತಲಿವೆ. ಎಲ್ಲ ಅಡೆತಡೆಗಳ ಮೀರಿ ಸವಾಲುಗಳ ಎದುರಿಸಿ, ಎಲ್ಲ ಅಡೆತಡೆಗಳ ಮೀರಿ ಸವಾಲುಗಳ ಎದುರಿಸಿ ಸಹೃದಯನಿಗೆ ಸೇರುತ್ತಲಿವೆ, ಸಹೃದಯರಿಗೆ ಸೇರುತ್ತಲಿವೆ. ಬಿಂಬ ಪ್ರತಿಬಿಂಬವಾಗಿ, ಬಿಂಬ ಪ್ರತಿಬಿಂಬವಾಗಿ. ಕವನವನ್ನಾಲಿಸಿದ ಎಲ್ಲ ಸಹೃದಯಿಗಳಿಗೆ ಅನಂತ ಅನಂತ ಧನ್ಯವಾದಗಳು. ಮತ್ತೊಂದು ಕವನದ ಮೂಲಕ ಮತ್ತೆ ಸಂಧಿಸೋಣ.